ಇದಕ್ಕೂ ಪೂರ್ವದಲ್ಲಿ ಸಿಂಧನೂರಿನ ಮಾತೃ ಆಸರೆ ಅನಾಥ ಬುದ್ಧಿಮಾಂದ್ಯ ಮಕ್ಕಳ ಉಚಿತ ವಸತಿ ರಹಿತ ಶಾಲೆಯಲ್ಲಿ ಸಸಿ ನೆಟ್ಟು ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ಬಸನಗೌಡ ಬಾದರ್ಲಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣಗೊಳಿಸಲಾಯಿತು.
ಹಿರಿಯ ಹಿರಿಯ ಜನ ಹಿರಿಯ ಜನ ಹಿರಿಯ ಜನ.
ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ಸಿಂಧನೂರಿನ ಆಪದ್ಬಾಂಧವರು, ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಬಡವರ ಬಂಧು, ದೀನದಲಿತರ ಆಶಾಕಿರಣ, ನಮ್ಮೆಲ್ಲರಿಗೆ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಬಾದರ್ಲಿ ಸಾಹೇಬರ ನಲವತ್ತೆರಡನೆಯ ಹುಟ್ಟುಹಬ್ಬವನ್ನು ಇಂದು ಸಿಂಧನೂರಿನ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಅಡ್ಮಿಟ್ ಆಗಿರ್ತಕ್ಕಂಥ ಒಳರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಡನ್ನು ವಿತರಣೆ ಮಾಡೋದ್ರ ಮುಖಾಂತರ ತುಂಬ ಅರ್ಥಗರ್ಭಿತವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಿಂಧನೂರು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮಾತನಾಡಬೇಕಂತ ಅವರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಸಂಸ್ಥಾಪಕರಾಗಿರುವಂಥ ಶ್ರೀ ಆಲಯ ಹಿರೇಮಠ ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ.
ಈ ಸಂದರ್ಭದಲ್ಲಿ ಶಿವಕುಮಾರ್ ಜವಳಿ, ವೆಂಕಟೇಶ್ ರಾಗಲಪರ್ವಿ, ಯಂಕನಗೌಡ ಗಿಣಿವಾರ, ಖಾಜಾ ಹುಸೇನ್ ರೌಡಕುಂದ, ವೀರಾಜು ಬೂದಿವಾಳ ಕ್ಯಾಂಪ್, ಹಬೀಬ್ ಖಾಜಿ, ಯೂಸುಫ್ ಯತ್ಮಾರಿ, ಹನುಮಂತ ಕರ್ನಿ, ಶಹಬಾಜ್ ಬೇಗ್, ಹಂಪಮ್ಮ ವಲ್ಕಂದಿನ್ನಿ, ಅಮರೇಶ್ ಗಿರಿಜಾಲಿ, ವೀರೇಶ್ ರಾರಾವಿ, ನಾನಿ, ತಿಮ್ಮಣ್ಣ ದುಮತಿ, ಹುಸೇನ್ ಬಾಷಾ ಬಳಗನೂರು, ಫಕೀರಪ್ಪ ರಾಮತ್ನಾಳ, ಖಾಜಾ ಚಕ್ಲಿಗಲ್ಲಿ, ರಫಿ ಚಕ್ಲಿಗಲ್ಲಿ, ಶರಣಪ್ಪ ಚನ್ನಲ್ಲಿ, ವೀರೇಶ್, ರಮೇಶ್, ಆದನ್ಗೌಡ, ಸಂಗನಗೌಡ, ಹುಸೇನಪ್ಪ, ವಿರುಪಣ್ಣ ಹಾಗೂ ಇತರರು ಉಪಸ್ಥಿತರಿದ್ದರು.